Audio Jungle.
ಪರಿಸರ ಪ್ರೇಮಿ ಸಿ.ಎನ್ ಅಶೋಕ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಗಿಡಗಳನ್ನು ನೆಡುವ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಲಾಯಿತು.
ನೀವಂತೂ ಕರೆಯಲ್ವಲ್ಲ ನಮ್ಮನ್ನ. ಅದಕ್ಕೆ ನಾನು ಹುಡುಕೋದೆ. ನೀವಂತೂ ಕರೆಯೋಕ್ಕಲ್ಲ, ನೀವೇ ಮಾಡ್ಕೋತೀರಾ ಬರ್ತಡೇ? ಹಾಂ, ಯಾರು ಕರೆಯೋದು ಬೇಡ ಅಂತ. ಜಯರಾಮಣ್ಣ ಒಬ್ಬರು ಸಾಕು, ನಾಗೇಶ್ ಒಬ್ಬರು ಸಾಕು.
ಮಂಗಳೂರು ಪಿಯು ಕಾಲೇಜ್ ಆವರಣದಲ್ಲಿ ಪರಿಸರ ಪ್ರೇಮಿ ಹುಟ್ಟುಹಬ್ಬದ ಅಂಗವಾಗಿ ಗಿಡಗಳನ್ನು ನೆಡುವ ಮೂಲಕ ಪರಿಸರ ಜಾಗೃತಿ ಪ್ರತಿಜ್ಞೆಯನ್ನು ನೀಡುವ ಮೂಲಕ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಪರಿಸರ ಪ್ರೇಮಿ ಅಶೋಕ್ ಮಾತನಾಡಿ, ಗಿಡಗಳನ್ನು ನೆಡುವ ಮೂಲಕ ಪ್ರತಿಯೊಬ್ಬರು ಮರಗಿಡಗಳನ್ನು ಉಳಿಸಿ ಬೆಳೆಸುವ ಕಾರ್ಯದಲ್ಲಿ ಪ್ರವೃತ್ತರಾಗಬೇಕು ಎಂದರು. ಇತ್ತೀಚಿನ ದಿನಗಳಲ್ಲಿ ಪರಿಸರದ ನಾಶದಿಂದ ಆಮ್ಲಜನಕದ ಕೊರತೆಯು ಉಂಟಾಗಿದೆ. ಆಮ್ಲಜನಕದ ಕೊರತೆಯನ್ನು ಪ್ರತಿಯೊಬ್ಬರು ತಮ್ಮ ತಮ್ಮ ಮನೆಯ ಮುಂದೆ ಗಿಡ ಮರಗಳನ್ನು ಬೆಳೆಸುವ ಮೂಲಕ ಆಮ್ಲಜನಕದ ಕಾರಣರಾಗಬಹುದು. ಇದೇ ರೀತಿ ಮರಗಳನ್ನು ಕಡಿದು ಮಾರಣಹೋಮ ನಡೆಸುತ್ತಿದ್ದಾರೆ. ಮುಂದಿನ ಯುವ ಪೀಳಿಗೆಗೆ ಆಮ್ಲಜನಕ ಕೊರತೆ ಉಂಟಾಗಿ ಸಾವು ನೋವುಗಳು ಸಂಭವಿಸುವ ಸಂದರ್ಭ ಉಂಟಾಗಬಹುದು. ಪರಿಸರ ಜಾಗೃತಿಯನ್ನು ಎಲ್ಲ ಗ್ರಾಮಗಳಲ್ಲೂ ಗಿಡ ಮರಗಳನ್ನು ಪೋಷಣೆ ಮಾಡುವಂತೆ ಅರಿವು ಮೂಡಿಸಬೇಕು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಕ್ಕಳ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರಾದ ಸಿ.ಎನ್ ಅಶೋಕ್, ಉಪಾಧ್ಯಕ್ಷರಾದ ಜಗದೀಶ್, ಕಾರ್ಯಾಧ್ಯಕ್ಷರಾದ ಮಹಾದೇವ್, ಪ್ರಧಾನ ಕಾರ್ಯದರ್ಶಿಗಳಾದ ಸಿದ್ದೇಶ್, ನಾಡಪ್ರಭು ಕೆಂಪೇಗೌಡ ವೇದಿಕೆಯ ಆನಂದ್ ಕಾಳೇನಹಳ್ಳಿ, ಮಂಗಳೂರು ಪಿಯು ಕಾಲೇಜಿನ ಮುಖ್ಯಸ್ಥರಾದ ಪ್ರದೀಪ್, ಕಾಲೇಜಿನ ಆಡಳಿತ ಅಧಿಕಾರಿ ಸುಮಂತ್ ಹಾಗೂ ಮಂಗಳೂರು ಪಿಯು ಕಾಲೇಜಿನ ಉಪನ್ಯಾಸಕರು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು.
ತಾಯಿಗೆ ಹೇಳಲ್ಲ, ನಿಜವಾ? ಗಂಡು ಮಕ್ಳು ಹೋಗ್ಬಿಟ್ಟು ಅವ್ರ ತಾಯಿಗೆ ಹೋಗ್ಬಿಟ್ಟು ಸಂಜೆ ಉಳ್ಕೊಂಡು ಸೆರಗ್ ನುಲಿತಾರೆ. ನಮ್ಮನ್ನ ಮುಂದವರ ಟೂರ್ ಕರ್ಕೊಂಡು ಹೋಗ್ತಾರೆ ಅಂತ ಅಪ್ಪಗೆ ಹೇಳಿದ್ರೆ ಬೈತಾರೆ, ಹೇಳು ಹೇಳು. ಅನುಭವ ನಂದು. ಮಕ್ಳು ಈ ನಗು ಇರ್ಬೇಕು ಮಕ್ಕಳಲ್ಲಿ. ನೀವು 2 ವರ್ಷ ಇದು ತಪಸ್ ಮಾಡಿದ್ರಿ, ನಿಮ್ಮ ಜೀವಮಾನದಲ್ಲಿ ನಿಮ್ಮನ್ನು ಮುಟ್ಟಕ್ಕೆ ಯಾರ ಕೈಲೂ ಆಗಲ್ಲ. ಇದು ತಪಸ್ಸಿದು. ನೀವು 2 ವರ್ಷ ಏನಿದೆ, ಫಸ್ಟ್ PU, second PU, ನೀವು ಇದನ್ನ 2 ವರ್ಷ ನಿಮ್ಮ ಮನಸ್ಸನ್ನ ಚಂಚಲವಾಗಿ ಎರಿಬಿಡದಲೆ ದೃಢ ನಿರ್ಧಾರ ಮಾಡ್ಕೊಂಡು ಓದಿದ್ರೆ ನಿಮ್ಮನ್ನು ಮುಟ್ಟಕ್ಕೆ ಯಾರ ಕೈಲೂ ಆಗಲ್ಲ. ನಿಮ್ಮ ಹಣೆ ಬರ ಬರ್ದಾರಲ್ಲ ಬ್ರಹ್ಮ, ಅವನ ಕೈಲೂ ಆಗಲ್ಲ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನೀವೆಲ್ಲ ತಿಳ್ಕೊಳ್ಳಿ ಮಕ್ಕಳ, ಈ ಸಮುದಾಯ ಅನ್ನೋದು ಈ ಜಾತ್ಯತೀತ ಮಾಡ್ತಾರೋ ಈ ರಾಜಕಾರಣಿ.